ಹಾಯ್ ಗಾಯ್ಸ್, ಅಸ್ಸಲಾಮು ಅಲೈಕುಮ್. ಹೇಗಿದ್ದೀರೆಲ್ಲರೂ? ಇವತ್ತು ನಾನು ಮಾವಿನಕಾಯಿ ತೊಗೊಂಡು ಬಂದಿದ್ದೀನಿ. ಇದನ್ನೊಂದು ಉಪ್ಪು ಮಾಡುವಂಥ, ಉಪ್ಪಿನಕಾಯಿ ಹಾಕುವಂಥ. ಇದನ್ನು ಮೊದಲಿಗೆ ಎಲ್ಲ ತೊಳೆದುಬಿಟ್ಟು ಕ್ಲೀನ್ ಮಾಡಿ ತಂದಿದ್ದೀನಿ. ಇದನ್ನೀಗ ಕಟ್ ಮಾಡಬೇಕು, ಚೆನ್ನಾಗಿ ಕಟ್ ಮಾಡುವ. ನಾನು ಇದು ಯಾವುದು ಮುಂಡಪ್ಪ, ಆ ಮಾವಿನ ಹಣ್ಣಲ್ಲಿ ನಾನು ಉಪ್ಪಿನಕಾಯಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಇಡಲಿಕ್ಕೆಲ್ಲ ಆಗೋದಿಲ್ಲ, ಆವಾಗಲೆಲ್ಲ ಒಂದು ತಿಂಗಳು ಒಂದು 2 ವಾರ ಇಟ್ಟು ಖಾಲಿ ಮಾಡಬೇಕು. ಇಲ್ಲದ್ರೆ ಈ ಮಾವಿನಕಾಯಿ ತುಂಬ ಸಾಫ್ಟ್ ಆಗಿಬಿಡುತ್ತೆ. ಇದು ಉಪ್ಪಿನಕಾಯಿ ಹಾಕುವ ಮಾವಿನಕಾಯಿ ಅಲ್ಲ, ಇದು ನಾರ್ಮಲಾಗಿ ಹಾಕ್ತಾಯಿದ್ದೀನಿ ನಾನು. ನೋಡಿ, ಕಟ್ ಮಾಡಿದ್ದೀನಿ. ಒಂದು 2 kg ಇರ್ಬೋದು, 2-3 kg ಇರ್ಬೋದು. ಮೆಣಸೆಲ್ಲ ಹಾಕಿ ಮಸಾಲೆ ಮಾಡುವಾಗ ಒಂದು 3 kg ಬರುತ್ತೆ ಇದು. ನೋಡಿ, ಇಷ್ಟು ನನಗೆ ಹಾಲಾಗಿದೆ ಇದು. ನೋಡಿ, ಈ ಥರ ಹುಲ್ಲಾಗಿದೆ. ಮುಂಡಪ್ಪ ಮಾವಿನ ಹಣ್ಣು, ಮಾವಿನಕಾಯಿ ಸ್ವಲ್ಪ ಹಾಲಾಗೋದೆಲ್ಲ ಬೇಗಲ್ಲ, ಮತ್ತು ಇಡಲಿಕ್ಕೆ ಕೂಡ ಆಗೋದಿಲ್ಲ. ಒಂದು ತಿಂಗಳು 2 ತಿಂಗಳು ಇಡ್ಬೋದಷ್ಟೇ ಫ್ರಿಜ್ಜಲ್ಲಿಟ್ಟು. ಬೇಗ ಸಾಫ್ಟ್ ಆಗುತ್ತೆ. ಅದಕ್ಕೆ ನೋಡುವ, ಇನ್ನೊಂದು 1/4 kg ಅಷ್ಟು ಉಪ್ಪನ್ನು ಹಾಕಿ ಅದನ್ನು ಮಿಕ್ಸ್ ಮಾಡಿಡುವ. ನಾಳೆ ಉಪ್ಪಿನಕಾಯಿ ಹಾಕುವ. ನೋಡಿ, ಒಂದು 1/4 kg ಅಷ್ಟು ಕಲ್ಲು ಉಪ್ಪನ್ನು ಹಾಕಿದ್ದೀನಿ. ಇನ್ನು ಮಿಕ್ಸ್ ಮಾಡಿ ನೋಡಿ, ಈ ಥರ ಡಬ್ಬದಲ್ಲಿ ಹಾಕಿಡ್ತಾ ಇದ್ದೀನಿ ನಾನು ಮೊದಲು ಮಿಕ್ಸ್ ಮಾಡುವುದನ್ನು. ನೋಡಿ, ಡಬ್ಬದಲ್ಲಿ ಹಾಕಿದ್ದೀನಿ. ಇನ್ನು ಮುಚ್ಚಿಡೋದು. ನಾಳೆ ಬೆಳಿಗ್ಗೆ, ಇವತ್ತು ಉಪ್ಪು ಹಾಕಿದರೆ ನಾಳೆ ಬೆಳಗ್ಗೆ ಎದ್ದು ನಾಳೆ ಮಧ್ಯಾಹ್ನ ಉಪ್ಪಿನಕಾಯಿ ಹಾಕ್ಬೋದು. ಬೇಗ ಸಾಫ್ಟ್ ಆಗ್ತದೆ. ಅದಕ್ಕೋಸ್ಕರ ಬೇರೆ ಮಾವಿನಕಾಯಿ ಬೇಗ ಸಾಫ್ಟ್ ಆಗೋದಿಲ್ಲ, ಒಂದು 2 ದಿನ ಬೇಕಾಗುತ್ತೆ. ಅದಕ್ಕೋಸ್ಕರ ಇನ್ನು ನಾಳೆ ಮಧ್ಯಾಹ್ನ ತೋರಿಸ್ತೀನಿ. ಉಪ್ಪು ಹಾಕ್ತಾಯಿದ್ದೀನಿ, ಬಿಸಿ ನೀರು ಮಾಡ್ತಾಯಿದ್ದೀನಿ ನಾನು. ಚೆನ್ನಾಗಿ ಕುದಿಸಬೇಕು ನೀರನ್ನು ಉಪ್ಪಿನಕಾಯಿ ಹಾಕೋದಕ್ಕೆ. ನೋಡಿ, ನೀರು ಚೆನ್ನಾಗಿ ಕುದಿ ಬರ್ತಾ ಉಂಟು. ಗ್ಯಾಸು ಕೂಡ ಆನ್ ಉಂಟು. ನಾನು ಗ್ಯಾಸನ್ನು ಆಫ್ ಮಾಡ್ತಾಯಿದ್ದೀನಿ ನಾನು. ಪೂರ್ತಿಯಾಗಿ ತಣ್ಣಗಾಗಬೇಕು. ಇದರದ್ದು ಸ್ವಲ್ಪ ನೀರು ತೆಗೆದು ಬಿಟ್ಟು ಮೆಣಸನ್ನು ನೆನೆ ಹಾಕಲಿಕ್ಕೆ ಉಂಟು. ನೋಡಿ, 150 ಗ್ರಾಮಷ್ಟು ಮೆಣಸನ್ನು ತಗೊಂಡಿದ್ದೀನಿ. ನನಗೆ ಬಿಸಿ ಮಾಡಿ ಇಟ್ಟ ನೀರನ್ನು, ಉಪ್ಪು ನೀರನ್ನು ಸ್ವಲ್ಪ ಇದಕ್ಕೆ ಹಾಕ್ತಾಯಿದ್ದೀನಿ. ಕಲರ್ ಕೂಡ ಕೆಂಪಾಗಿರುತ್ತೆ, ಕೆಂಪಾಗಿ ಬರುತ್ತೆ. ಆಮೇಲೆ ಇದರಲ್ಲಿ ಡಸ್ಟ್ ಏನಿದ್ರೂ ಚೆನ್ನಾಗಿ ಹೋಗುತ್ತೆ. ಆಮೇಲೆ ಚವರೆಲ್ಲ ಇರುತ್ತೆ ನೋಡಿ, ಅದು ಚೆನ್ನಾಗಿ ಕ್ಲೀನಾಗಿ ಹೋಗುತ್ತೆ. ಉಪ್ಪು ನೀರಲ್ಲಿ ಬಿಸಿ ಬಿಸಿ ಉಪ್ಪು ನೀರೆಲ್ಲ ಹಾಕಿ ಬಿಟ್ಟರೆ. ಇನ್ನು ಹಾಕುವ ನೀರನ್ನು ಅಂದರೆ ಬಿಸಿ ನೀರು ಹಾಕಿಟ್ಟಿದ್ದೀನಿ. ಉಪ್ಪು ಹಾಕಿದೆ, ಬಿಸಿ ನೀರು ಹಾಕಿದ್ದು ತುಂಬ ಚೆನ್ನಾಗಿ ಕಲರ್ ಕೂಡ ಬರುತ್ತೆ, ಕೆಂಪಾಗಿರುತ್ತೆ. ಆಮೇಲೆ ಚವರೆಲ್ಲ ಹೋಗುತ್ತೆ. ಅದಕ್ಕೋಸ್ಕರ ಬೇರೆಲ್ಲ ಏನು ಬೇಕಂತ ಆಮೇಲೆ ತೋರಿಸ್ತೀನಿ. ನೋಡಿ, ಮಾವಿನಕಾಯಿ ಎಲ್ಲ ಚೆನ್ನಾಗಿ ಉಪ್ಪಲ್ಲಿ ಎಳ್ಕೊಂಡು ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಈಗ ಒಂದು ಪಾತ್ರೆಗೆ ಸೋಸಿಬಿಟ್ಟು ಇದರ ನೀರೆಲ್ಲ ತೆಗಿಬೇಕು. ನೀರೆಲ್ಲ ತೆಗೆದುಬಿಟ್ಟು ಹಾಕಬೇಕು. ಜಾಸ್ತಿ ದಿನ ಇಡೋದಾದರೆ ಬಿಸಿಲಲ್ಲಿ ಒಣಗಿಸಿ ಆಮೇಲೆ ಉಪ್ಪಿನಕಾಯಿ ಮಾಡಬೇಕು. ಈಗ ನಾನು ಆ ಥರ ಮಾಡ್ತಾಯಿಲ್ಲ. ಡೈರೆಕ್ಟಾಗಿ ನೀರನ್ನೆಲ್ಲ ಸೋಸಿ ಕ್ಲೀನಾಗಿ ಹಿಂಡಿ ತೆಗೆದು ಡ್ರೈ ಆಗಿ ಮಾಡಿ ಆಮೇಲೆ ಉಪ್ಪಿನಕಾಯಿ ಹಾಕ್ತಾಯಿದ್ದೀನಿ ಈಗ. ನೋಡಿ, ಒಂದು 50 ಗ್ರಾಮು ಸ್ವಲ್ಪ ಜಾಸ್ತಿ ಉಂಟು ಸಾಸಿವೆ, ಸ್ವಲ್ಪ 20 ಗ್ರಾಮಷ್ಟು ಜೀರಿಗೆ, ಒಂದು 3 ಸ್ಪೂನಷ್ಟು ಬಡಿಸೊಪ್ಪು, ಒಂದು 50 ಗ್ರಾಮಷ್ಟು 20 ಗ್ರಾಮಷ್ಟು ಇದು ಎಂತ ಧನಿಯಾ ಅಂದರೆ ಕೊತ್ತಂಬರಿ ಕಾಳು, ಆಮೇಲೆ ಬೇವು ಸೊಪ್ಪು, ಆಮೇಲೆ ಬೆಳ್ಳುಳ್ಳಿ ಸ್ವಲ್ಪ. ಇದೆಲ್ಲ ಫ್ರೈ ಮಾಡಲಿಕ್ಕುಂಟು. ಸ್ವಲ್ಪ ಫ್ರೈ ಮಾಡಿದರೆ ಸಾಕಾಗುತ್ತೆ, ಜಾಸ್ತಿ ಫ್ರೈ ಮಾಡಲಿಕ್ಕಿಲ್ಲ, ಸ್ವಲ್ಪ ಫ್ರೈ ಮಾಡಬೇಕು. ಫ್ರೈ ಮಾಡಿದ್ದನ್ನು ಸ್ವಲ್ಪ ಪುಡಿ ಮಾಡಿ ಇಟ್ಕೋಬೇಕು. ಮೊದಲು ಫ್ರೈ ಮಾಡಿ ಪುಡಿ ಮಾಡುವ. ಮೂರನ್ನು ನಾನು ಹಾಕಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡಿ ತೆಗೆಯುವ. ಆಮೇಲೆ ಸ್ವಲ್ಪ ಮೆಂತೆಕಾಳು ಉಂಟು, ಮೆಂತೆಕಾಳು ಹಾಕಲಿಕ್ಕೆ ಮೆಂತೆಕಾಳು ಬೇಕು, ಅದಕ್ಕೆ ಸ್ವಲ್ಪ ಮೆಂತೆಕಾಳು ತೊಗೊಂಡಿದ್ದೀನಿ. ಇದನ್ನು ಮತ್ತು ಸಾಸಿವೆ, ಇದು ಎರಡು ಬೇರೆ ಬೇರೆಯೇ ಫ್ರೈ ಮಾಡಬೇಕು, ಯಾಕೆಂದರೆ ಬೇಗನೆ ಫ್ರೈ ಆಗುತ್ತೆ, ಅದಕ್ಕೋಸ್ಕರ. ನೋಡಿ, ಮಿಕ್ಸರ್ಗೆ ಹಾಕಿದ್ದೀನಿ, ನೀರೆಲ್ಲ ಹಿಂಡಿಬಿಟ್ಟು ನೋಡಿ ನೀರಲ್ಲಿ ಎಲ್ಲದರ ಚವರದ್ದೆಲ್ಲ ನೀರಿಗೆ ಬಂದಿದೆ. ಇನ್ನು ಇದು ರುಬ್ಬಬೇಕು. ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು ರುಬ್ಬುವ. ಒಂದು 5-6 ಎಸಲು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ರುಬ್ಬುವ. ಇನ್ನು ರುಬ್ಬಿ ತರ್ತೀನಿ ಖಾಲಿ. ಇದು ಮಾತ್ರ ಮಸಾಲೆ ಎಲ್ಲ ಪುಡಿ ಮಾಡಬೇಕು ನಾನು. ನೀರು ಕೂಡ ಬಿಸಿ ಮಾಡಿಟ್ಟ ನೀರನ್ನೇ ಹಾಕ್ತಾಯಿದ್ದೀನಿ ನಾನು ರುಬ್ಬುವಾಗ. ಈಗ ಮೆಣಸನ್ನು ಹಾಕ್ತಾಯಿದ್ದೀನಿ, ರುಬ್ಬಿಟ್ಟ ಮೆಣಸು. ಮಿಕ್ಸ್ ಮಾಡಬೇಕು. ಆಮೇಲೆ ನಾನು ಗರಂ ಮಸಾಲ ಪುಡಿ ಮಾಡಿಟ್ಟ ಮಸಾಲನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸಾಕಾಗುತ್ತೆ. ಎಲ್ಲ ಮಿಕ್ಸ್ ಮಾಡುವ ಚೆನ್ನಾಗಿ. ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಉಂಟು, ತುಂಬ ಚೆನ್ನಾಗಿ ಆಗಿದೆ ಕೂಡ. ಸ್ವಲ್ಪ ಮಿಕ್ಸ್ ಜಾರ್ಗೆ ನೀರು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡಬೇಕು. ಡ್ರೈ ಡ್ರೈ ಆದರೆ ಈ ಥರ. ಇನ್ನು ಮಿಕ್ಸ್ ಮಾಡಿ ಆಯಿತು. ಇನ್ನು ಸ್ವಲ್ಪ ಇದಕ್ಕೆ ಒಗ್ಗರಣೆ ಕೊಡಬೇಕು. ಒಗ್ಗರಣೆ ಕೊಡುವ. ಫ್ಯಾನನ್ನು ಇಟ್ಟಿದ್ದೀನಿ, ಆಯಿಲನ್ನು ಹಾಕ್ತಾಯಿದ್ದೀನಿ. ತೆಂಗಿನೆಣ್ಣೆ ಕೂಡ ಹಾಕ್ಕೋಬೋದು. ನಾನು ಸನ್ಫ್ಲವರ್ ಆಯಿಲನ್ನು ಹಾಕ್ತಾಯಿದ್ದೀನಿ. ಒಂದು 50 ಗ್ರಾಮಷ್ಟು ಹಾಕಿದ್ದೀನಿ, ಅಷ್ಟು ಬೇಕಾಗುತ್ತೆ. ಸ್ವಲ್ಪ ಬಿಸಿ ಆಗಲಿ. ಸಾಸಿವೆ ಹಾಕ್ತಾಯಿದ್ದೀನಿ ನಾನು. ಸಿಡಿತಾ ಉಂಟು. ಜೀರಿಗೆಯನ್ನು ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕೋಬೇಕು ರುಬ್ಬುವಾಗ, ಒಂದು 50 ಗ್ರಾಮಷ್ಟಾದರೂ ಹಾಕಬೇಕು. ಸ್ವಲ್ಪ ಬಿಸಿ ಆಗಲಿ. ಕರಿಬೇವನ್ನು ಹಾಕ್ತಾಯಿದ್ದೀನಿ.
ಗ್ಯಾಸನ್ನು ಆಫ್ ಮಾಡ್ತಾಯಿದ್ದೀನಿ. ಅದಕ್ಕೆ ಹಾಕ್ತಾಯಿದ್ದೀನಿ ನಾನು. ಪನ್ನೀರ್ ಥರ ಮಿಕ್ಸ್ ಮಾಡಿ ಈ ಥರ ಕೂಡ ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ, ಶೈನಿಂಗಾಗಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಾಗುತ್ತೆ. ನೋಡಿ, ನಮ್ಮ ಉಪ್ಪಿನಕಾಯಿ ರೆಡಿ ಆಯಿತು. ನೀವು ಕೂಡ ಮನೇಲಿ ಟ್ರೈ ಮಾಡಿ ಮಾಡೋದಕ್ಕೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಕಳಿಸಿ, ಅವ್ರು ಕೂಡ ನೋಡ್ಕೊಂಡು ಅವ್ರು ಕೂಡ ಲೈಕ್ ಮಾಡಲಿ. Thank you, take care, ಅಸ್ಸಲಾಮು ಅಲೈಕುಮ್.